ರಾಜ್ಯದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡೋದು ಸ್ವಾಮೀಜಿಗಳ ಕೆಲಸವಲ್ಲ, ಸ್ವಾಮೀಜಿಗಳು ಯಾವುದೇ ಪಕ್ಷದ ಹೈಕಮಾಂಡ್ ಅಲ್ಲ ಎಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಉಪಾಧ್ಯಕ್ಷ ಎಸ್ ಪಿ ಶೇಷಾದ್ರಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಕ್ಕಲಿಗ ಶ್ರೀಗಳು ಇತ್ತೀಚೆಗೆ ಸಭೆಯೊಂದರಲ್ಲಿ ಬಹಿರಂಗವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನವನ್ನ ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡಲಿ ಎಂದು ಹೇಳಿರೋದು ಸಂವಿಧಾನಿಕವಲ್ಲ. ಜಾತಿಯ ಕಾರಣಕ್ಕಾಗಿ ಈ ರೀತಿ ಒತ್ತಡವನ್ನ ಹೇರೋದು ಸ್ವಾಮೀಜಿಗಳಿಗೆ ಶೋಭೆ ತರೋದು ಇಲ್ಲ. ಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕಾದವರು ಹೀಗೆ ರಾಜಕೀಯ ಹೇಳಿಕೆ ಕೊಡೋದು ದುರಾದೃಷ್ಟಕರ ಅಂದರು. ಅಹಿಂದ ವರ್ಗದ ಸಹೋದರ ಜನಾಂಗದ ಕುರುಬ ಮತ್ತು ಒಕ್ಕಲಿಗ ವರ್ಗದ ಜನ ಸಾಮರಸ್ಯದಿಂದ ಬಾಳ್ತಿದ್ದಾರೆ, ಬಾಳಬೇಕು ಕೂಡ. ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣುಗಳಾದ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ನಡುವೆ ಬಾಂಧವ್ಯ ಬೆಸೆಯಬೇಕೇ ಹೊರತು ದ್ವೇಷವನ್ನಲ್ಲ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಉಳಿಯಬೇಕು ಎಂದರೆ ಇಬ್ಬರ ಶಕ್ತಿಯು ಮುಖ್ಯ. ಮನಸ್ತಾಪ ಬರುವ ರೀತಿಯಲ್ಲಿ ಹೇಳಿಕೆ ನೀಡಿರುವ ಸ್ವಾಮೀಜಿಗಳು ಇದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದರು.
ಶಾಸಕಾಂಗದ ಶಾಸಕರು ಅವರನ್ನು ಸಂಪೂರ್ಣವಾಗಿ ಆಯ್ಕೆ ಮಾಡಿ ಮುಖ್ಯಮಂತ್ರಿಗಳನ್ನು ಮಾಡಿದ್ದಾರೆ. ಅದೇ ರೀತಿ ಹೈಕಮಾಂಡ್ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇವರೆಲ್ಲರೂ ಸೇರಿ ಅವರನ್ನು ಹೈಕಮಾಂಡ್ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಅವತ್ತೇ ಐದು ವರ್ಷಗಳ ಕಾಲ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದೆಯೂ ಸಹ ನನ್ನ ಸಮಾಜದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೇಳ್ಕೊಳ್ಳೋದೇನೆಂದರೆ, ಈ ಸಮಾಜ, ಏಕೆಂದರೆ ಒಕ್ಕಲಿಗ ಸಮಾಜ ಅಹಿಂದ ವರ್ಗದ ಸಮಾಜವೇ, ಕುರುಬ ಸಮಾಜ ಅಹಿಂದ ವರ್ಗದ ಸಮಾಜವೇ, ಅವೆರಡೂ ಅಣ್ಣ ತಮ್ಮಂದಿರಂತೆ ಇವತ್ತು ಸಿದ್ದರಾಮಯ್ಯನವರಿರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಅಣ್ಣ ತಮ್ಮಂದಿರಂತೆ ಹೋಗ್ತಾ ಇದ್ದಾರೆ. ಈಗ ಪಕ್ಷವನ್ನು ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದಿದ್ದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಂಬತ್ತು ಸ್ಥಾನಗಳ ಗೆದ್ದು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಈ ಬಾರಿಯೂ ಅಷ್ಟೇ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಇವರೆಲ್ಲರ ಸಮೂಹ ನಾಯಕತ್ವವೇ ಕಾರಣ. ಸಿದ್ದರಾಮಯ್ಯನವರು ಸಹ ಅದೇ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲೂ ಸಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಇನ್ನು ನಗರಸಭೆ, ಕಾರ್ಪೊರೇಷನ್ ಚುನಾವಣೆ ಬರ್ತವೆ. ಅದರ ನೇತೃತ್ವವನ್ನು ಇವರೇ ವಹಿಸಿ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರವನ್ನು ಹಿಡಿಬೇಕು. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್, ಅದರಲ್ಲೂ ಸಹ ನಮ್ಮ ಸರ್ಕಾರ ಕೈ ಹಿಡಿಬೇಕು. ಬೆಂಗಳೂರಿನ ಕಾರ್ಪೊರೇಷನ್ ಇದೆ ಚುನಾವಣೆ, ಅವೆಲ್ಲದರಲ್ಲೂ ಸಹ ಇವರೆಲ್ಲರೂ ಒಟ್ಟಾಗಿ ಈ ರಾಜ್ಯದಲ್ಲಿ ಎಲ್ಲ ಮಟ್ಟದ ತಳ ಹಂತದಿಂದ ಮೇಲ್ಮಟ್ಟದವರೆಗೂ ಏನು ಡಿಸೆಂಟ್ರಲೈಸೇಷನ್ ಪವರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೂ ಅಧಿಕಾರವನ್ನು ನೀಡಬೇಕು. ಅಲ್ಲಿಯೂ ಸಹ ರಿಸರ್ವೇಷನ್ ಆಧಾರದ ಮೇಲೆ ಕೊಟ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಮೊನ್ನೆ ಮಧ್ಯೆ ಈ ಬಾರಿ ಸಹ ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಡಿ ಕೆ